ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು, ದಾಂಡೇಲಿಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಕರೆ. ಕೇವಲ ಉಚಿತವಾಗಿ ನೀಡುವಂತಹ ವಸ್ತುಗಳ ಆಸೆಯಿಂದ ಜನಪ್ರತಿನಿಧಿಗಳ ಆಯ್ಕೆ ಮಾಡುತ್ತಿರುವುದು ದುರ್ದೈವದ ಸಂಗತಿ. ಕರ್ನಾಟಕ ಸರ್ಕಾರದ ಬಿಟ್ಟಿ ಭಾಗ್ಯದಿಂದ ರಾಜ್ಯದ ಆರ್ಥಿಕ ಸ್ಥಿತಿ ತೀವ್ರ ಕಂಗೆಟ್ಟಿದೆ. ರೈಲಿನಲ್ಲಿ ಉಚಿತ ಪ್ರಯಾಣ ಎಂಬ ಬಿಟ್ಟಿ ಭಾಗ್ಯದ ಆಸೆಯನ್ನು ತೋರಿಸಿದರೂ ರಾಹುಲ್ ಗಾಂಧಿ ಪ್ರಧಾನಿಯಾಗಲು ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ ಈ ಬಾರಿಯೂ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಈ ದೇಶದ ಜನತೆ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಲಿದ್ದಾರೆ. ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂಬ ಸಂಕಲ್ಪದಡಿ ನಮೋ ಭಾರತ್ ಅಭಿಯಾನವನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದು ನಮೋ ಭಾರತ್ ಟೂ ಪಾಯಿಂಟ್ ಝೀರೋ ಅಭಿಯಾನದ ರೂವಾರಿ ಚಕ್ರವರ್ತಿ ಸೂಲಿಬೆಲೆಯವರು ಹೇಳಿದರು. ಅವರು ಇಂದು ಸೋಮವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ವಿದ್ಯಾಧಿರಾಜ ಸಭಾಭವನದಲ್ಲಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಜನರನ್ನು ಜಾಗೃತಗೊಳಿಸಿ ರಾಷ್ಟ್ರದಲ್ಲಿ ಮೋದಿ ಸರ್ಕಾರದ ಮೊದಲಿನ ಭಾರತಕ್ಕೂ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವ ಈಗಿನ ಭಾರತದ ನಡುವಿನ ವ್ಯತ್ಯಾಸವನ್ನು ಜನತೆಗೆ ಮನದಟ್ಟು ಮಾಡುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ನಡೆಸಲಾಗುತ್ತಿದೆ. ಕೋಟಿ ಕೋಟಿ ಹಿಂದೂಗಳ ಮಹೋನ್ನತ ಕನಸಾಗಿದ್ದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣವು ಬಿಜೆಪಿಯ ಪ್ರಯತ್ನದಿಂದ ಸಾಧ್ಯವಾಗಿದೆ. ನಮ್ಮ ದೇಶವನ್ನು ಕಡೆಗಣಿಸುತ್ತಿದ್ದ ಜಗತ್ತಿನ ರಾಷ್ಟ್ರಗಳು ಮೋದಿಯವರ ಸಮರ್ಥ ನಾಯಕತ್ವದ ಪರಿಣಾಮದಿಂದಾಗಿ ಇಂದು ರಾಜ ಮರ್ಯಾದೆಯನ್ನು ನೀಡುವಂತಾಗಿದೆ. ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಮೋದಿ ಎಂದು ಮತ ಹಾಕಿ ಮೋದಿಯವರನ್ನು ಗೆಲ್ಲಿಸಿ ಭಾರತವನ್ನು ವಿಶ್ವಗುರು ಸ್ಥಾನದಲ್ಲಿ ನಿಲ್ಲಿಸುವ ಮಹತ್ವದ ಸಂಕಲ್ಪ ನಮ್ಮೆಲ್ಲರದ್ದಾಗಬೇಕೆಂದು ಕರೆ ನೀಡಿದರು. ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು ಅವರು ಸ್ವಾಗತಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಹಿಂದೂ ಪರ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪ್ರಧಾನಿಯಾಗೋದಕ್ಕಿಂತಲೂ ಮುಂಚೆ ಅಥವಾ ಇನ್ನು ನರೇಂದ್ರ ಮೋದಿ ಯಾರು ಅಂತ ಸಮಾಜಕ್ಕೆ ಗೊತ್ತಾಗೋಕ್ಕಿಂತ ಮುಂಚೆ ನಮೋ ಬ್ರಿಗೇಡ್ ಅನ್ನು ಕಟ್ಟಿದ್ವಿ ನಾವು. ಅನೇಕರು ಕೇಳ್ತಿದ್ರು, ಇನ್ನು ನರೇಂದ್ರ ಮೋದಿ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಆಗಲಿಲ್ಲ, ನೀವು ಅವರು ಪ್ರಧಾನಿ ಮಾಡಿ ಅಂತಿದ್ದೀರಾ ಅಂತ. ಅದು ಕ್ಯಾಂಡಿಡೇಟ್ ಆಗಿ ಅವರನ್ನೇ ಮಾಡಿ ಅನ್ನೋದಕ್ಕೆ ಒತ್ತಾಯ ಹಾಕ್ಲಿಕ್ಕೇನೆ ನಮ್ಮ ಟೀಮ್ ಕೆಲಸ ಮಾಡುತ್ತೆ, ಆಮೇಲೆ ಉಳಿದಿದ್ದ ಕೆಲಸ ಅಂತ ಅವಾಗಲೇ ಶುರು ಮಾಡಿದ್ವಿ. ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಕೆಲಸ ಮಾಡಿದ್ವಿ. ಟೂ ತೌಸಂಡ್ ನೈನ್ಟೀನ್ ಎಲೆಕ್ಷನ್ಗೆ ಟೀಮ್ ಮೋದಿ ಅಂತ ಕಟ್ಟಿದ್ವಿ. ಸುಮಾರು ಒಂದು ಎಂಟು ತಿಂಗಳ ಕಾಲ ರಾಜ್ಯಾದ್ಯಂತ ಪ್ರವಾಸ ಮಾಡುವಂತ ಅವಕಾಶ ಸಿಕ್ಕಿತ್ತು, ನರೇಂದ್ರ ಮೋದಿ ಅವರನ್ನ ಎರಡನೇ ಬಾರಿ ಪ್ರಧಾನಿ ಮಾಡಿಸಿ ಅಂತ. ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಎಲೆಕ್ಷನ್ಗೆ ನಾವು ಹೆಚ್ಚು ಕಡಿಮೆ ಈಗಾಗಲೇ ಒಂದು ಎಂಟು ತಿಂಗಳಿಂದ ಕೆಲಸ ಆರಂಭಿಸಿದ್ದೀವಿ, ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡಬೇಕು ಅಂತ. ಈ ಮೊದಲನೇ ಅವಧಿಯಲ್ಲಿ ನಾವು ಏನ್ ಮಾಡಿದ್ದೀವಿ ಅಂತಂದ್ರೆ, ಆ, ಒಂದು ಮೂರೂವರೆ ಸಾವಿರ ಕಿಲೋಮೀಟರ್ ಉದ್ದದ ಒಂದು ಬೈಕ್ ರ್ಯಾಲಿ ಮಾಡಿದ್ದೀವಿ. ದಾಂಡೇಲಿಗೂ ಬಂದಿತ್ತು ಆ ಬೈಕ್ ರ್ಯಾಲಿ. ಮೂರುವರೆ ಸಾವಿರ ಕಿಲೋಮೀಟರ್, ಮೂರು ಸಾವಿರದ ಏಳ್ನೂರು ಕಿಲೋಮೀಟರ್ ಬೈಕ್ ರ್ಯಾಲಿ ಮಾಡಿದ್ವಿ. ಅದಾದ ನಂತರ ಹನುಮ ರಥ ಅಂತ ರಾಮ ಮಂದಿರದ ವಿಚಾರಧಾರೆಯನ್ನು ತೆಗೆದುಕೊಂಡು ಹೋಗುವಂತ ಒಂದು ರಥವನ್ನ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಿಗೆ ತೆಗೆದುಕೊಂಡು ಹೋದ್ವಿ. ಇನ್ನು ಮಲಗಿದರೆ ಏಳುವಾಗ ಭಾರತ ಇರೋದಿಲ್ಲ ಅನ್ನುವಂಥ ಮೂರು ದಿನಗಳ ಸರಣಿ ಉಪನ್ಯಾಸವನ್ನ ಪ್ರಮುಖ ನಗರಗಳಲ್ಲಿ ಮಾಡಿದ್ವಿ. ಮತ್ತು ಈಗ ನಮೋ ಭಾರತ್ ಅನ್ನುವಂಥ ವಿಚಾರಗಳ ಸಂದೇಶವನ್ನ ನಾವು ನಾಡಿನ ಮೂಲೆ ಮೂಲೆಗೆ ತಗೊಂಡು ಹೋಗ್ತಾ ಇದ್ವಿ. ಇವತ್ತು ಸಂಜೆ ಕಾರ್ಯಕ್ರಮ ಅದರದ್ದು, ಅದು ಹಳಿಯಾಳದಲ್ಲಿ ಇದೆ. ಸಾಧ್ಯ ಆದ್ರೆ ಆ, ಬಂದು ಜಾಯಿನ್ ಆಗಿ ಅಂತ ವಿನಂತಿಸ್ತೀನಿ. ವಾಸ್ತವವಾಗಿ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿಯಾಗಬೇಕು ಅನ್ನೋದಕ್ಕೆ ಈ ದೇಶದಲ್ಲಿ ಯಾರಿಗೂ ಅನುಮಾನ ಇಲ್ಲ. ಆದರೆ ಕರ್ನಾಟಕದ ವಿಚಾರದಲ್ಲಿ ಸ್ವಲ್ಪ ಆತಂಕ ಇದ್ದಿದ್ದರಿಂದ ನಾವು ಒಂದು ಎಂಟು ತಿಂಗಳ ಹಿಂದೆ ಕೆಲಸ ಮಾಡಿದ್ವಿ. ಆತಂಕ ಏನು ಅಂತಂದ್ರೆ, ಇಲ್ಲಿರುವಂತ ಒಂದು ಗೌರ್ಮೆಂಟ್ ನ ತೆಗೆದುಹಾಕಿ ಮತ್ತೊಂದು ಗೌರ್ಮೆಂಟ್ ತಂದ್ರು. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಲಾಯಿತು. ಯಾವ ಆಧಾರದ ಮೇಲೆ ಮಾಡಿದ್ರು ಅಂತ ಕೇಳಿದ್ರೆ, ಸಿದ್ದರಾಮಯ್ಯನವ್ರನ್ನ ಅವರ ಹಳೆಯ ಆಡಳಿತ ಚೆನ್ನಾಗಿತ್ತು ಅಂತಾನೋ ಅಥವಾ ಅವ್ರು ಕೊಟ್ಟಿರುವಂತ ಆಶ್ವಾಸನೆಗಳು ಚೆನ್ನಾಗಿತ್ತು, ಅವೆಲ್ಲವೂ ಅಲ್ಲ. ರಾಜ್ಯವನ್ನ ಹೇಗೆ ಕಟ್ತೀವಿ ಅನ್ನೋದರ ಆಧಾರದ ಮೇಲೆ ನಾವು ವೋಟ್ ಹಾಕಿದ್ದಲ್ಲ. ಎರಡು ಸಾವಿರ ರೂಪಾಯಿ ಫ್ರೀ ಕೊಡ್ತೀವಿ ಅನ್ನೋದಕ್ಕೆ ವೋಟ್ ಹಾಕಿದ್ವಿ. ಬಸ್ನಲ್ಲಿ ಫ್ರೀ ಓಡಾಡ್ಲಿಕ್ಕೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ವೋಟ್ ಹಾಕಿದ್ವಿ. ಕರೆಂಟ್ ಫ್ರೀ ಕೊಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ವೋಟ್ ಹಾಕಿದ್ವಿ. ಅಂದ್ರೆ ಬಸ್ನಲ್ಲಿ ಫ್ರೀ ಕೊಟ್ರೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡೋದಾದ್ರೆ, ಟ್ರೈನಲ್ಲಿ ಫ್ರೀ ಕೊಟ್ರೆ ರಾಹುಲ್ ಗಾಂಧಿ ಪ್ರಧಾನಿ ಮಾಡ್ಬಿಡ್ತಾರ ಅನ್ನೋ ಆತಂಕ ಕಾಡ್ಲಿಕ್ಕೆ ಶುರುವಾಯ್ತು ನಮಗೆ. ಅಂದ್ರೆ ನಾವು ಕನ್ನಡಿಗರು ಈ ಪರಿಯ ಜನ ಅಲ್ಲ, ನಾವು ಪ್ರಜ್ಞಾವಂತರು. ನಮ್ಗೆ ಏನ್ ಮಾಡಬೇಕು ರಾಷ್ಟ್ರಕ್ಕೆ ಅಂತ ಗೊತ್ತಿದೆ ಅನ್ನೋದನ್ನ ಸಮಾಜಕ್ಕೆ ತಿಳಿಸಿಕೊಡ್ಬೇಕು ಅನ್ನೋ ಪ್ರಯತ್ನದಿಂದ ನಾವು ಒಂದು ಎಂಟು ತಿಂಗಳಿಂದ ಈ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಹಿನ್ನೆಲೆಯ ಓಡಾಟದಲ್ಲಿ ದಾಂಡೇಲಿಯಲ್ಲೂ ಒಂದು ಹಾಲ್ಟ್ ಕೊಟ್ಟು ಹೋಗುವಂತ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ನಮ್ಮ ವಿದೇಶಾಂಗ ಇಲಾಖೆ ಒಂದು ರಿಪೋರ್ಟ್ ಅನ್ನು ಕೊಡ್ತು ಅಥವಾ ಒಂದು ನೋಟಿಸ್ ಅನ್ನ, ಪ್ರೆಸ್ ನೋಟ್ ಅನ್ನು ಕೊಡ್ತು. ಅದರ ಹಿನ್ನೆಲೆ ನಾನು ನಿಮ್ಗೆ ಹೇಳ್ತೀನಿ. ಈ ದೇಶದ ಎಂಟು ಜನ ನೇವಲ್ ಆಫೀಸರ್ಗಳು ಕತಾರ್ನಲ್ಲಿದ್ದರು. ಒಂದು ಬಿಸ್ನೆಸ್ ನಡೆಸ್ತಾ ಇದ್ರು. ಅಥವಾ ಕತಾರ್ ಹೇಳೋದನ್ನೇ ಒಪ್ಪಿಕೊಳ್ಳೋದಾದ್ರೆ ಸ್ಪೈ ಏಜೆಂಟ್ಗಳಾಗಿ, ಗೂಢಚಾರರಾಗಿ ಕತಾರ್ನಲ್ಲಿ ಎಂಟು ಜನ ವೆಟರನ್ ನೇವಿ ಆಫೀಸರ್ಸ್ ಕೆಲಸ ಮಾಡ್ತಾ ಇದ್ರು. ಈ ಎಂಟು ಜನರನ್ನ ಕತಾರ್ ಬಂಧಿಸ್ತು. ಬಂಧಿಸಿದ ನಂತರ ಕತಾರ್ ಏನ್ ಹೇಳ್ತು ಅಂತಂದ್ರೆ, ಈ ಎಂಟು ಜನಕ್ಕೆ ಯಾವುದೋ ಒಂದು ಹೈಟ್ ಮೊಮೆಂಟ್ ನಲ್ಲಿ, ಪ್ರಾಬಬ್ಲಿ ಕಳೆದ ಅಕ್ಟೋಬರ್ ನಲ್ಲಿ ಎಂಟು ಜನಕ್ಕೆ ಮರಣದಂಡನೆಯ ಶಿಕ್ಷೆ ಕೊಡಲಾಗುತ್ತೆ ಅಂತಂದ್ರೆ. ಕತಾರ್ಗೂ ನಮಗೂ ಒಳ್ಳೆ ಬಾಂಧವ್ಯ ಇತ್ತು. ಆದ್ರೆ ಕತಾರ್ ಯಾಕೆ ಈ ತರದ ಅಗ್ರೆಸಿವ್ ಸ್ಟೆಪ್ ತೆಗೆದುಕೊಳ್ತು ಅಂತ ಗೊತ್ತಾಗಿಲ್ಲ. ಎಲ್ಲ ನರೇಂದ್ರ ಮೋದಿಯ ವಿರೋಧಿಗಳು ಹೇಳಿದ್ರು, ನರೇಂದ್ರ ಮೋದಿ ಫಾರಿನ್ ಕಂಟ್ರೀಸ್ ತಿರುಗಾಡಿದಷ್ಟೇ ಬಂತು, ಏನೂ ಆಗಲಿಲ್ಲ, ಕತಾರ್ ಎಂಟು ಜನಕ್ಕೆ ಗಲ್ಲು ಶಿಕ್ಷೆ ಘೋಷಣೆ ಮಾಡಿದೆ, ಅವರಿಗೆ ಮರಣದಂಡನೆ ಕೊಟ್ಟಿದೆ ಅಂತೆಲ್ಲ. ಆದ್ರೆ ಒಂದೂವರೆ ತಿಂಗಳೊಳಗೆ ಯಾವ ಪರಿ ಭಾರತ ತನ್ನ ಪ್ರಭಾವ ಬಳಸ್ತು ಅಂತಂದ್ರೆ, ಮರಣದಂಡನೆ ಅಂತ ಏನ್ ಕೊಟ್ಟಿದ್ರು ಅದನ್ನ ಶಿಕ್ಷೆಗೆ ಇಳಿಸ್ತು ಕತಾರ್ನ ಕೋರ್ಟ್. ಮರಣದಂಡನೆ ಹೋಯ್ತು. ಕತಾರ್ನ ನಮಗೊಂದು ಒಪ್ಪಂದ ಇದೆ, ಶಿಕ್ಷೆ ಕತಾರ್ನಲ್ಲಾದ್ರೆ, ಅವರು ಭಾರತೀಯರಾಗಿದ್ರೆ ಆ ಶಿಕ್ಷೆಯನ್ನ ಭಾರತದಲ್ಲಿ ಅನುಭವಿಸಬಹುದು ಅಂತ. ಭಾರತದಲ್ಲಿ ಕತಾರ್ನವರಿಗೆ ಶಿಕ್ಷೆ ಆದ್ರೆ ಅವರು ಆ ಶಿಕ್ಷೆಯನ್ನ ಕತಾರಲ್ಲಿ ಅನುಭವಿಸಬಹುದು ಅಂತ. ಹೀಗಾಗಿ ನೇವಲ್ ಆಫೀಸರ್ಗಳು.
ಇಲ್ಲಿ ಬಂದು ಶಿಕ್ಷೆ ಅನುಭವಿಸಬಹುದು ಅಂತ ಆಯ್ತು. ಆದ್ರೆ ನಿನ್ನೆ ಅವರನ್ನ ಕಂಪ್ಲೀಟ್ ಆಗಿ ಬಿಡುಗಡೆ ಮಾಡಿ ಯಾವ ಶಿಕ್ಷೆಯೂ ಇಲ್ಲದಂತೆ ಅವರನ್ನ ಬೆಳಗ್ಗೆ ಏಳು ಗಂಟೆಗೆ ಭಾರತ ಏರ್ಪೋರ್ಟ್ welcome ಮಾಡಲಾಗಿದೆ. ಇದು ಭಾರತಕ್ಕೆ ಸಿಕ್ಕ ಅಪರೂಪದ ಜಯ. ಮಿತ್ರರೇ, ಇವತ್ತಿನ ಭಾರತ ಸರ್ಕಾರ ಹೇಗಿದೆ ಅಂತಂದ್ರೆ, ಅದು ನಾನು ಹೇಳೋದು ವಿಶೇಷ ಅಲ್ಲ. ಬಿಡುಗಡೆ ಆದ ಬಂದ ನಂತರ ಒಬ್ಬ ಒಬ್ಬ ಅದರಿಂದ ಅದರಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ ಏನ್ ಹೇಳಿದ್ದಾರೆ ಅಂತಂದ್ರೆ, ನರೇಂದ್ರ ಮೋದಿ ಇಲ್ಲದೆ ಹೋಗಿದ್ದಿದ್ರೆ ಇವತ್ತು ನಾವು ಬಿಡುಗಡೆಯಾಗಿ ಬರ್ತಾ ಇರಲಿಲ್ಲ. ಆ ಮನುಷ್ಯನ ಕಾರಣಕ್ಕೋಸ್ಕರ, ಸರ್ಕಾರದ ವಿಶೇಷವಾಗಿರುವಂತ ಆಸ್ತಿಯ ಕಾರಣಕ್ಕೋಸ್ಕರ ನಾವು ಬಿಡುಗಡೆಯಾಗಿ ಬಂದ್ವಿ ಅಂತ. ಅಂದ್ರೆ ಒಬ್ಬ ಸೈನಿಕನ ಬೆಲೆ ಇವತ್ತು ಎಷ್ಟು ಇದೆ ಅನ್ನೋದು ನಾವು ಇಮ್ಯಾಜಿನ್ ಮಾಡ್ಬೋದು. ಅನೇಕ ಸ್ಪೈಗಳು ಪಾಕಿಸ್ತಾನದಲ್ಲಿ ಕೊಳೆತಾ ಬಿದ್ದಿದ್ದಾರೆ. ಅವರನ್ನು ಬಿಡಿಸ್ಕೊಂಡು ಬರಬೇಕು ಅಂತ ಯಾವತ್ತೂ ಹಿಂದಿನ ಗೌರ್ಮೆಂಟ್ಗಳು ಯೋಚನೆ ಮಾಡಿರಲಿಲ್ಲ. ಆದ್ರೆ ಇವತ್ತು ಒಬ್ಬ ವ್ಯಕ್ತಿಗೋಸ್ಕರ ಇಡೀ ಗೌರ್ಮೆಂಟ್ ತನ್ನ ಪ್ರಭಾವವನ್ನು ಬೀರಿ ಅವರನ್ನು ಬಿಡಿಸ್ಕೊಂಡು ಬರುತ್ತೆ ಅಂತ ಆದ್ರೆ, ಹೊಸ ಭಾರತವನ್ನ ನರೇಂದ್ರ ಮೋದಿ ಹೆಂಗ್ ಕಟ್ಟಿಕೊಟ್ಟಿದ್ದಾರೆ ಅಂತ. ಹಾಗಂತ ಬೆಲೆ ತಗೊಳ್ಳಿಕ್ಕೆ ನಾವು ಸೈನಿಕ ಆಗಬೇಕು ಅಂತಿಲ್ಲ. ಈ ದೇಶದ ಸಾಮಾನ್ಯ ನಾಗರಿಕನಿಗೆ ಜಗತ್ತಿನ ಮೂಲೆ ಮೂಲೆಯಲ್ಲಿ ಎಂಥ ಗೌರವ ಇದೆ ಅಂತಂದ್ರೆ, ಈ ದೇಶದ ಜನ ಯಾರು ಸಂಕಟದಲ್ಲಿ ವಿದೇಶದಲ್ಲಿ ಸಿಕ್ಕಾಕೊಂಡಿದ್ದಾರೋ ಅವರನ್ನು ಬಿಡಿಸ್ಕೊಂಡು ಬಂದಿದ್ದು ಭಾರತ. ಯಮನ್ನ ಹೋರಾಟ ನಿಮ್ಗೆ ನೆನಪಿರ್ಬೇಕು. ಯಮನ್ನಲ್ಲಿ ಭಾರತೀಯರು ಸಿಕ್ಕಾಕೊಂಡಿದ್ರು. ಸೌದಿ ಅರೇಬಿಯಾದವರು ಯಮನ್ ಮೇಲೆ ಬಾಂಬ್ ಹಾಕ್ತಾ ಇದ್ರು. ಆಗ ಯಮನ್ನಲ್ಲಿದ್ದ ಭಾರತೀಯರು ಕೇಳ್ಕೊಂಡ್ರು, ನಮ್ಮನ್ನು ಯಾರು ಬಿಡಿಸೋದಿಲ್ವಾ ಅಂತ. ಈ ದೇಶದ ಪ್ರಧಾನಮಂತ್ರಿ ಸೌದಿಯ ಪ್ರಿನ್ಸ್ಗೆ ಮಾತನಾಡಿ, ನೀವೊಂದು ವಾರಗಳ ಕಾಲ ಫ್ರೀಡಮ್ ಕೊಡಿ ನಮ್ಗೆ, ನಮ್ಮವ್ರು ಕರ್ಕೊಂಡು ಬರ್ತೀವಿ ಅಂತ. ಸೌದಿಯ ಪ್ರಿನ್ಸ್ ಹೇಳಿದ್ರು, ಒಂದು ವಾರ ಫ್ರೀ ಕೊಡ್ಲಿಕ್ಕೆ ಆಗೋದಿಲ್ಲ, ನಾವೊಂದು ಆರು ದಿನ ಏಳು ದಿನ ಪ್ರತಿದಿನ ಬೆಳಿಗ್ಗೆ ಇಷ್ಟು ಹೊತ್ತು ಬಾಂಬ್ ಹಾಕೋದಿಲ್ಲ, ಆ ಟೈಮಲ್ಲಿ ನಿಮ್ ಜನರು ಕರ್ಕೊಂಡು ಬನ್ನಿ ಅಂತ. ನಮ್ದೊಂದು ದೊಡ್ಡ ಹಡಗು ಏಡನ್ ಪೋರ್ಟಿಗೆ ಹೋಯ್ತು, ಬಂದರಿಗೆ ಹೋಯ್ತು. ಈ ಯಾವಾಗ ಬಾಂಬ್ ನಿಂತಿತ್ತೋ ಆ ಹೊತ್ತಿನಲ್ಲಿ ಭಾರತೀಯರು ಪೋರ್ಟಿಗೆ ಬರ್ತಿದ್ರು. ಸುಮಾರು ಮೂರುವರೆ ಸಾವಿರ ಜನರನ್ನ ಅಲ್ಲಿಂದ ಇವ್ಯಾಕ್ಯುಯೇಟ್ ಮಾಡಲಾಯ್ತು. ಮತ್ತು ಹೆಮ್ಮೆಯ ಸಂಗತಿ ಅಂದ್ರೆ, ನಮ್ ಜನರನ್ನ ಕರ್ಕೊಂಡು ಬರ್ಬೇಕಾದ್ರೆ ಅಮೆರಿಕ, ಜರ್ಮನಿ ತರದ ರಾಷ್ಟ್ರಗಳು ಕೂಡ ಹೇಗಿದ್ರು ಆಪರೇಷನ್ ನಡೆಸ್ತಾ ಇದ್ದೀರಾ, ನಮ್ಮವರು ಇದ್ದಾರೆ, ಅವರನ್ನೂ ಕರ್ಕೊಂಡು ಬರ್ಬಿಡಿ ಅಂತ ಭಾರತವನ್ನ ಕೇಳ್ಕೊಳ್ಳುವಂತಾಯ್ತಲ್ಲ, ಇದು ಹೊಸ ಭಾರತ ಅಂತ. ಮಿತ್ರ, ನಾನು ಈ ತರದ ಕನಿಷ್ಠ ಪಕ್ಷ ಎಂಟರಿಂದ ಹತ್ತು ಆಪರೇಷನ್ ಹೇಳ್ತಾರೆ. ಕರೋನಾ ಕಾಲದಲ್ಲಿ ಸಿಕ್ಕಾಕೊಂಡ್ರವ್ರನ್ನ ಕರ್ಕೊಂಡು ಬಂದಿದ್ದು, ರಷ್ಯಾ ಉಕ್ರೇನ್ ಯುದ್ಧ ಆಗುವಾಗ ಅಲ್ಲಿ ಸಿಕ್ಕಾಕೊಂಡವ್ರನ್ನ ಕರ್ಕೊಂಡು ಬಂದಿದ್ದು, ಇವೆಲ್ಲವನ್ನೂ ಗಮನಿಸುವಾಗ ಒಂದು ಸಂಭ್ರಮದ ವಾತಾವರಣ ಏನಿದೆ ಅಂತಂದ್ರೆ, ಇವತ್ತು ಭಾರತದ ವ್ಯಕ್ತಿ, ಭಾರತೀಯ ನಾಗರಿಕ, ಭಾರತದ ಪಾಸ್ಪೋರ್ಟ್ ಇಟ್ಕೊಂಡಿರುವಂತ ವ್ಯಕ್ತಿ ಜಗತ್ತಿನ ಯಾವ ಮೂಲೆಯಲ್ಲಿದ್ರು ಅವನ ಜೀವಕ್ಕೆ ಅಪಾರವಾದ ಬೆಲೆ ಇದೆ ಅನ್ನೋದನ್ನ ನರೇಂದ್ರ ಮೋದಿ ಪ್ರೂವ್ ಮಾಡಿ ತೋರಿಸ್ತಿದ್ರು. ಹಾಗಾಗಿ ಸಿಕ್ಕಾಕೊಂಡಿದ್ದಾರೆ. ಸಿಕ್ಕಾಕೊಂಡಿರೋದು ಯಾರು? ಯಾವುದೋ ಕೂಲಿ ಕಾರ್ಮಿಕರು, ಹೋದ್ರೆ ಹೋಗ್ತಾರೆ ಅಂತ ಭಾರತ ಇವತ್ತು ಸುಮ್ಮನಾಗ್ಲಿಲ್ಲ. ಜಗತ್ತಿನ ಅತ್ಯುತ್ಕೃಷ್ಟವಾಗಿರುವಂತಹ ಯಂತ್ರಗಳನ್ನು ತಗೊಂಡು ಬಂದು ಆ ಟನಲ್ ಭೇದಿಸಿ ಅಲ್ಲಿಂದ ಕರ್ಕೊಂಡು ಬರೋ ಪ್ರಯತ್ನ ಮಾಡಿತು. ಕೊನೆಗೆ ರ್ಯಾಟ್ ರೋಲರ್ಗಳನ್ನ ಕರ್ಕೊಂಡು ಬಂದು ಅವ್ರ ಮೂಲಕ ಹೋಲ್ ಮಾಡಿಸಿ ಪ್ರತಿಯೊಬ್ಬರನ್ನೂ ಕೂಡ ಅಲ್ಲಿಂದ ವಾಪಸ್ ಕರ್ಕೊಂಡು ಬರಲಾಯ್ತು. ಮತ್ತು ಇಷ್ಟನ್ನೂ ಕೂಡ ಪ್ರಧಾನಮಂತ್ರಿ ಕಚೇರಿ ಎವ್ರಿ ಡೇ ಅಬ್ಸರ್ವ್ ಮಾಡಿ ಏನ್ ಕೆಲಸ ಆಗಬೇಕು ಅದಕ್ಕೆ ಬೇಕಾಗಿರುವಂತ ತಯಾರಿ ಮಾಡ್ತಾ ಇತ್ತು ಅಂತಂದ್ರೆ, ಪ್ರಧಾನಮಂತ್ರಿ ನನ್ನ ಮೇಲೆ ನಿಮ್ಮ ಮೇಲೆ ಎಷ್ಟು ಕಾಳಜಿ ಇಟ್ಟಿದ್ದಾರೆ ಅಂತ ನೋಡಬೇಕು. ಸಾವಿರಕ್ಕೂ ಹೆಚ್ಚು ಜನ ತೀರ್ಕೊಂಡ್ರು. ಆದ್ರೆ ಈ ಗ್ಯಾಸ್ ಟ್ರಾಜೆಡಿಗೆ ಕಾರಣನಾದ ಆಂಡರ್ಸನ್ ಅನ್ನ ಓಡ್ ಹೋಗ್ಲಿಕ್ಕೆ ಕಾಂಗ್ರೆಸ್ ಗವರ್ಮೆಂಟ್ ವ್ಯವಸ್ಥಿತವಾಗಿ ಬಿಟ್ಟುಕೊಡ್ತು. ಇವತ್ತಿನವರೆಗೂ ನಮ್ಮ ಕೈಗೆ ಆನಂತರದ ದಿನಗಳಲ್ಲಿ ಆತ ಸಿಗಲೇ ಇಲ್ಲ. ಹದಿನೈದು ಸಾವಿರ ಜನರ ಸಾವಿಗೆ ಕಾರಣವಾದ ವ್ಯಕ್ತಿಯನ್ನ ಆರಾಮಾಗಿ ಬಿಟ್ಕೊಟ್ಬಿಟ್ರಲ್ಲ. ಆದ್ರೆ ಇವತ್ತು ಭಾರತ ಒಬ್ಬ ವ್ಯಕ್ತಿಯನ್ನು ಉಳಿಸ್ಕೊಳ್ಳಿಕ್ಕೆ ಎಷ್ಟು ಕೆಲಸ ಮಾಡ್ತಿದೆ ಅನ್ನೋದು ನಮ್ಮ ಪ್ರೌಡ್ ಫೀಲಿಂಗಿಗೆ ಕಾರಣವಾಗಿದೆ ಅಂತ. ಇದು ನನ್ನ ದೋಣಿಯನ್ನ, ಹಡಗನ್ನ ಅಪಹರಿಸಲಿಕ್ಕೆ, ಅಲ್ಲಿ ಅಲ್ಲಿರುವಂತ ಸಾಮಾನುಗಳನ್ನ ಅಥವಾ ಸರಂಜಾಮುಗಳನ್ನ ಅಪಹರಿಸಲಿಕ್ಕೆ ಪ್ರಯತ್ನ ಪಟ್ರೆ ಆ ಹಡಗುಗಳನ್ನು ಉಳಿಸ್ಲಿಕ್ಕೆ ಯಾರು ಹೋಗ್ತಾರೆ ಅಂದ್ರೆ ಇಂಡಿಯನ್ ನೇವಲ್ ಫೋರ್ಸ್ ಹೋಗುತ್ತೆ. ಇವತ್ತು ಸಾಮಾನ್ಯವಾದ ಸಂಗತಿ ಅಲ್ಲ ಇದು, ನಾವು ಬಹಳ ಹೆಮ್ಮೆ ಪಡಬೇಕಾಗಿರುವಂತ ಸಂಗತಿ. ನಮ್ಮ ಹಡಗುಗಳನ್ನು ಉಳಿಸಿಕೊಡಿ ಅಂತ ಅಮೆರಿಕದ ಮುಂದೆ ಗೋಗರಿಬೇಕಾಗಿರುವಂತ ಕಾಲ ಹೋಗಿ ಇವತ್ತು ಬೇರೆಯವರ ಹಡಗುಗಳನ್ನು ಉಳಿಸಿಕೊಡುವ ಮಟ್ಟಕ್ಕೆ ಭಾರತದ ನೇವಲ್ ಫೋರ್ಸ್ ಇದೆಯಲ್ಲ, ಯೋಚನೆ ಮಾಡಿ ಹೇಗಾಗಿದ್ದೀವಿ ನಾವು. ಬಿಟ್ರೆ ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ಹೇಗಿತ್ತು? ಯಾರಾದ್ರೂ ಕಾಂಗ್ರೆಸ್ನವ್ರು ಇದ್ರೆ ನಾನು ಇಲ್ಲ ಅನ್ಕೊಳ್ತೀನಿ, ಇದ್ರು ಬೇಸರ ಇಲ್ಲ, ಅವ್ರಿಗೆ ಹೇಳ್ಬೇಕು ಗೊತ್ತಾಗ್ಲಿ ಅಂತಾನೆ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ, ಗೊತ್ತಾದ್ರೆ ಸಂತೋಷ. ಮುಂಬೈನಲ್ಲಿ ಬ್ಲಾಸ್ಟ್ ಆಗಿತ್ತು, ನಾಲ್ಕು ಜನ ಪಾಕಿಸ್ತಾನದವ್ರು ಬಂದಿದ್ರು. ಪಾಕಿಸ್ತಾನದವ್ರು ಬಂದಿದ್ರು ಅಂತ ಇವತ್ತು ನಾವು ಹೇಳ್ತಿದ್ವಿ, ಆದ್ರೆ ಅವತ್ತು ಗೊತ್ತಿರಲಿಲ್ಲ. ನಾಲ್ಕು ಜನ ಯಾರೋ ಬಂದು ಅಂದಾಜೊಂದು ಫೈರಿಂಗ್ ಶುರು ಮಾಡ್ಬಿಟ್ರು. ಅದರಲ್ಲಿ ಒಬ್ಬ ಹುಡುಗನನ್ನ ಟಿವಿಯಲ್ಲಿ ಪದೇ ಪದೇ ತೋರಿಸ್ತಾ ಇದ್ರು. ಅವನು ಛತ್ರಪತಿ ಶಿವಾಜಿ ಟರ್ಮಿನಲ್ ಬಂದ, ಅಲ್ಲೊಂದಷ್ಟು ಜನರಿಗೆ ಅಟ್ಯಾಕ್ ಮಾಡಿದ, ಮತ್ತು ಇಂಡಿಯಾ ಗೇಟ್ ನ ಬಳಿಗೆ ಹೋದ, ಅಲ್ಲೊಂದಷ್ಟು ಜನರ ಮೇಲೆ ಅಟ್ಯಾಕ್ ಮಾಡಿದ. ಟಿವಿಯಲ್ಲಿ ಬರ್ತಿತ್ತು. ಬರುವಾಗೆಲ್ಲ ಆತಂಕ ಯಾಕೆ ಆಗ್ತಿತ್ತು ಅಂತಂದ್ರೆ ಅವನ ಕೈಯಲ್ಲಿ ದಾರ ಕಟ್ಕೊಂಡಿದ್ದ. ಒಂದು ವ್ಯವಸ್ಥಿತವಾಗಿರುವ ನರೇಟಿವ್ ಸಿದ್ಧವಾಗಿ ಈ ಫೈರಿಂಗ್ ಮಾಡ್ತಾ ಇರೋದು ಹಿಂದೂಗಳೇ ಅಂತ ಹೇಳುವಂತ ಪ್ರಯತ್ನ ಶುರುವಾಯಿತು. ಮೂರು ಜನ ಒಳಗೆ ಬಂದವರನ್ನ ನನ್ನ ದೇಶದ ಸೈನಿಕರು ಕೊಂದು ಬಿಸಾಕಿದ್ರು. ನಾಲ್ಕನೇ ಒಬ್ಬ ಇದ್ನಲ್ಲ ಅಜ್ಮಲ್ ಕಸಬ್, ಅವನು ಸತ್ತು. ಈ ನಾಲ್ಕು ಜನ ಹಿಂದೂಗಳೇ ಅಂತ ಪ್ರೂವ್ ಆಗ್ಬಿಟ್ಟಿರ್ತಿತ್ತು. ಹಿಂದೂಗಳೇ ಈ ಕೆಲಸ ಮಾಡಿದ್ದು, ಹಿಂದೂ ಭಯೋತ್ಪಾದನೆ ಅನ್ನುವಂತ ಕಾಂಗ್ರೆಸ್ ಹುಟ್ಟಾಕಿರುವಂತ ಆ ಕಾಯಿನ್ ಮಾಡಿರುವಂತ ಆ ಪದಕ್ಕೆ ನಿಜವಾದ ವ್ಯಾಲ್ಯೂ ಬಂದ್ಬಿಟ್ಟಿರ್ತಿತ್ತು. ಆದ್ರೆ ಇವತ್ತು ನಾನು ಬಹಳ ಹೆಮ್ಮೆಯಿಂದ ತುಕಾರಾಮ್ ಓಂಬ್ಳೆ ಅಂತ ಒಬ್ಬ ಪೊಲೀಸ್ ಪೇದೆ ನೆನಪಿಸ್ಕೋತೀನಿ. ಆತ ತನ್ನ ಜೀವದ ಹಂಗನ್ನ ತೊರೆದು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಅವನ ಬಂದೂಕಿನಿಂದ ಹಾರಿದ ಗುಂಡುಗಳು ತುಕಾರಾಮ್ ಓಂಬ್ಳೆಯ ಪ್ರಾಣ ತೆಗೆದು, ಆದರೆ ತುಕಾರಾಮ್ ಓಂಬ್ಳೆ ಅವನನ್ನು ಮಾತ್ರ ಬಿಡ್ಲಿಲ್ಲ. ಅದರ ಪರಿಣಾಮ ಅಜ್ಮಲ್ ಕಸಬ್ ಸಿಕ್ಕಾಕೊಂಡ, ಪಾಕಿಸ್ತಾನ ಅಟ್ಯಾಕ್ ಮಾಡಿದ್ದು ಅಂತ ಗೊತ್ತಾಯ್ತು. ಈ ಆ, ಬ- ಸ್ವ- ನಮ್ಮ ಅಧಿಕಾರದ ಅಧಿಕಾರನೇ ಬೇರೆಯವ್ರ ಕೈಯಲ್ಲಿತ್ತು, ಇವ್ರು ಸುಮ್ಮನೆ ಫೇಸ್ ಆಗಿದ್ರು ಅಷ್ಟೇ. ಮನಮೋಹನ್ ಸಿಂಗ್ ಅನ್ನ ಕೇಳಾಯ್ತು, ಇಷ್ಟು ದೊಡ್ಡ ಅಟ್ಯಾಕ್ ಆಯ್ತು, ನೀವು ಪಾಕಿಸ್ತಾನಕ್ಕೆ ಏನು ಮಾಡ್ಲಿಲ್ವಾ?
ಅವತ್ತಿನ ಸರ್ಕಾರದ ಪರವಾಗಿ ಹೇಳಿದವ್ರು ಏನ್ ಹೇಳಿದ್ರು ಗೊತ್ತಾ? ಏನು ಮಾಡಬಾರದು ನಾವು. ಯಾಕೆ ಮಾಡಬಾರದು ಅಂತಂದ್ರೆ, ಪಾಕಿಸ್ತಾನ ನಮ್ಮ ಮೇಲೆ ಅಟ್ಯಾಕ್ ಮಾಡಿರೋದ್ರಿಂದ ಜಗತ್ತಿಗೆಲ್ಲ ನಮ್ಮ ಮೇಲೆ ಅನುಕಂಪ ಬಂದಿದೆ. ನಾವೇನಾದ್ರೂ ಉಲ್ಟಾ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿಬಿಟ್ರೆ ನಮ್ಮ ಮೇಲಿನ ಅನುಕಂಪ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಸುಮ್ಮನಿರ್ಬೇಕು ಅಂತ. ಏನ್ರಿ ಇದು? ಇನ್ನೂರೈವತ್ತಕ್ಕೂ ಹೆಚ್ಚು ಜನರನ್ನ ಪಾಕಿಸ್ತಾನ ಕೊಂದಾಗ ಸತ್ತಿರೋದಕ್ಕೆ ನಾವೊಂದು ವಿಕ್ಟಿಮ್ ಆಗಿದ್ದೀವಿ ಇವತ್ತು, ನಮ್ಮ ಮೇಲೆ ಅನುಕಂಪ ಇದೆ, ಹಿಂಗಾಗಿ ಸುಮ್ಮನಿರೋಣ, ಪಾಕಿಸ್ತಾನದ ಜಗತ್ತು ಛೀಮಾರಿ ಹಾಕತ್ತೆ, ನೋಡ್ಕೊಂಡು ಎಂಜಾಯ್ ಮಾಡ. ಈಗ ಒಂದು ರಾಷ್ಟ್ರ ನಡೆದದ್ದು. ಇದೇ ಪಾಕಿಸ್ತಾನದ ಭಯೋತ್ಪಾದಕರು ಉರಿಗೆ ಬಂದರು, ಹದಿನೆಂಟು ಜನ ಭಾರತೀಯ ಸೈನಿಕರನ್ನ ಕೊಂದರು. ಕೊಂದ ನಂತರ ಭಾರತ ಹಿಂಗೆ ಹೇಳ್ಬೋದಿತ್ತು, ನಮ್ಗೆ ವಿಕ್ಟಿಮ್ ಕಾರ್ಡ್ ತೋರಿಸ್ಬೋದು ಅಂತ. ಆದ್ರೆ ಭಾರತ ಏನ್ ಮಾಡ್ತು ಗೊತ್ತಾ? ಹನ್ನೊಂದು ದಿನ ಕಳೆಯೋದ್ರ ವೇಳೆಗೆ, ನಾನು ಸ್ವಲ್ಪ ಕೆಳ ಭಾಷೆಯಲ್ಲಿ ಹೇಳಬೇಕು ಅಂತಂದ್ರೆ, ತೀರಿಕೊಂಡವರ ತಿಥಿ ಮುಗಿಯೋದ್ರ ವೇಳೆಗೆ ಭಾರತದ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಮೂರು ಕಿಲೋಮೀಟರ್ ಒಳಗೆ ನುಗ್ಗಿ ಪಿಒಕೆಯಲ್ಲಿ ಪಾಕಿಸ್ತಾನದ ನಲವತ್ತು ಭಯೋತ್ಪಾದಕರನ್ನ, ನಾಲ್ಕು ಸೈನಿಕರನ್ನ ಕೊಂದು ರಾತ್ರೋರಾತ್ರಿ ವಾಪಸ್ ಬಂದ್ಬಿಟ್ರು. ಹೊಸ ಭಾರತ ಬರೀ ವಾಪಸ್ ಬಂದಿದ್ದಷ್ಟೇ ಅಲ್ಲ, let me tell you what happen. D G M O, director director general of military operations India, ಅವರು ಪಾಕಿಸ್ತಾನದ ಡಿ ಜಿ ಎಂ ಒಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ರು. ಆ ಕಡೆ ರಿಸೀವ್ ಮಾಡಲಿಲ್ಲ ಅವರು, ಟೆನ್ಷನ್ ಅವ್ರಿಗೆ, ಏನ್ ಹೇಳ್ತಾರೋ ಏನ್ ಕೇಳ್ತಾರೋ ಅಂತ. ಹತ್ತು ಗಂಟೆ ವೇಳೆಗೆ ರಿಸೀವ್ ಮಾಡಿದ್ರು ಅವ್ರು ಫೋನ್ ಪದೇ ಪದೇ ಮಾಡಿದ ನಂತರ. ಏನು ಅಂತ ಕೇಳಿದ್ರಂತೆ ಅವ್ರು ಆ ಕಡೆಯಿಂದ. ಈ ಕಡೆ ಡಿ ಜಿ ಎಂ ಒ ಹೇಳಿದ್ರಂತೆ, ನಮ್ಮ ಹುಡುಗರು ರಾತ್ರಿ ಒಳಗೆ ಬಂದ್ಬಿಟ್ಟಿದ್ರು, ಅವರೊಂದಷ್ಟು ಜನರು ಹೊಡೆದು ಬಂದಿದ್ದಾರೆ, ಡೆಡ್ ಬಾಡಿ ಲೆಕ್ಕ ಹಾಕೊಂಡು ಬಂದಿದ್ದಾರೆ, ನಲವತ್ನಾಲ್ಕು ಅಂತಿದ್ದಾರೆ. ನೀವು ಹೆಂಗಿದ್ರು ಅಲ್ಲೇ ಇರೋದ್ರಿಂದ ಕರೆಕ್ಟಾಗಿ ಲೆಕ್ಕ ಹಾಕಿ ಹೇಳಿದ್ರೆ ಈಗ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ, ಕರೆಕ್ಟ್ ನಂಬರ್ ಕೊಡ್ತೀವಿ ಅಂತ. ಪಾಕಿಸ್ತಾನದ ಡಿ ಜಿ ಎಂ ಹತ್ರ ನಂಬರ್ ತರಿಸ್ಕೊಳ್ಳೋ ದಮ್ ಇರಬೇಕು ಅಂತಂದ್ರೆ ಹೊಸ ಭಾರತ ಹೆಂಗಿರ್ಬೇಕು ಯೋಚನೆ ಮಾಡಿ.